ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಭಕ್ತಿ ಅಂದ್ರೆ ಏನು ಅನ್ನೋದು ಬಹಳ ಜನರ ಪ್ರಶ್ನೆ. ಭಕ್ತಿ ಅನ್ನೋದರ ಶಬ್ದಶಃ ಅರ್ಥ ಭಕ್ತ. ಭಕ್ತ ಅಂತಂದ್ರೆ ಭಾಗಿ ಭಾಗಿಸಲ್ಪಟ್ಟವನು ಅಥವಾ ಬೇರೆಯಾದವನು ಅಂತ ಅರ್ಥ. ಅಂದ್ರೆ ಪರಮಾತ್ಮನಿಂದ ಬೇರೆ ಅಂತ ಯಾರು ತಿಳ್ಕೊಂಡಿರ್ತಾನಲ್ಲ, ಯಾರು ಪರಮಾತ್ಮನ ಕೂಡ್ಬೇಕು ಅಂತ ಬಯಸ್ತಾನಲ್ಲ, ಅವನಿಗೆ ಭಕ್ತ ಅನ್ನುವಂಥ ಸಾಮಾನ್ಯ ಹೇಳಿಕೆ ಇದೆ. ಆದ್ರೆ ಇದು ಶಬ್ದಶಃ ಅರ್ಥವನ್ನ ಗಮನಿಸ್ಲಾರ್ದೇನೆ ಭಕ್ತಿ ಅಂದ್ರೇನು ಅಂತ ಪ್ರಶ್ನೆ ಕೇಳ್ಕೊಂಡಾಗ, ಭಕ್ತಿ ಅಂತಂದ್ರೆ ಸಾಮಾನ್ಯ ಎಲ್ಲರೂ ತಿಳುವಳಿಕೆ ಹೇಳೋದು ಶುದ್ಧವಾದ ಪ್ರೇಮ. ನವವಿಧ ಭಕ್ತಿಗಳನ್ನು ಹೇಳುವಾಗ ಅಲ್ಲಿ ನೋಡ್ತೀವಿ, ಏನು ಚೆನ್ನಾಗಿ ಕೇಳೋದು ಕೂಡ ಒಂದು ಭಕ್ತಿ. ಚೆನ್ನಾಗಿ ಕೇಳಿದ್ರೆ, ಗಮನ ಕೊಟ್ಟು ಕೇಳಿದ್ರೆ ಅದೊಂದು ಭಕ್ತಿ, ಶ್ರವಣ ಭಕ್ತಿ ಅಂತ ಕರೆದ್ರ. ಚೆನ್ನಾಗಿ ಹಾಡಿದ್ರೆ, ಮೈಮರೆತು ಹಾಡಿದ್ರೆ ಅದು ಒಂದು ಭಕ್ತಿ. ಮೈಮರೆತು ಏನೇ ಮಾಡ್ಲಿ ಅದು ಭಕ್ತಿಗೆ ಸೇರತ್ತೆ ಅನ್ನೋ ಲೆಕ್ಕ ಶರಣರು. ಯಾಕಂದ್ರೆ ಭಕ್ತಿಯ ಪಂಥಗಳೇನಿದಾವಲ್ಲ, ಆ ಭಕ್ತಿ ಪಂಥದ ಜನರನ್ನ ನಾವು ಅವ್ರ ಬಗ್ಗೆ ಅಧ್ಯಯನ ಮಾಡಿದ್ರೆ, ಹಾಡೋದ್ರಲ್ಲಿ ಭಕ್ತಿ ಮಾಡಿದ್ದಾರೆ, ಕಾಯಕ ಮಾಡೋದ್ರಲ್ಲಿ ಭಕ್ತಿ ಮಾಡಿದ್ದಾರೆ, ಕೊಡೋದ್ರಲ್ಲಿ ಭಕ್ತಿ ಮಾಡಿದ್ದಾರೆ. ಕೊಡೋದು ಕೊಡೋದು ಕೊಡೋದು, ಎಲ್ಲಿ ತನಕ ಕೊಡೋದು? ತನ್ನ ಹೊಟ್ಟೆಗಿಲ್ದೆ ತಾನು ಜೀವ ಬಿಟ್ಟರು ಪರವಾಗಿಲ್ಲ, ಕೊಡ್ಬೇಕಪ್ಪ, ಬೇರೆಯವ್ರಿಗೆ ಕೊಡ್ಬೇಕು, ಕೇಳ್ಕೊಂಡು ಬಂದವ್ರಿಗೆ ಕೊಡ್ಬೇಕು. ಇದೊಂದು ಭಕ್ತಿ, ದಾಸೋಹ ಅಂತ ಕರೆದ್ರು. ಇನ್ನು ಶರಣರು ಷಡ್ವಿಧ ಭಕ್ತಿಗಳನ್ನು ಹೇಳ್ತಾರೆ. ಭಕ್ತಿ ಪ್ರಾರಂಭ ಆಗೋದು ಶ್ರದ್ಧಾ ಇಂದ ಪ್ರಾರಂಭ ಆಗ್ತದೆ. ಶ್ರದ್ಧಾ ಅಂದ್ರೆ ಸತ್ಯ ವಸ್ತುವಿನಲ್ಲಿ ಅನನ್ಯವಾದ ನಂಬಿಕೆ. ಇಲ್ಲಿ ಮನುಷ್ಯನ ಬೆಳವಣಿಗೆಗೆ ಬೇಕಾದಂತಹ ಮತ್ತು ತನ್ನ ಜೀವನವನ್ನು ಪರಿವರ್ತನೆ ಮಾಡ್ಕೊಂಡು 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 ಬೆಳವಣಿಗೆಗೆ ಬೇಕಾದಂತಹ ರೀತಿಯಲ್ಲಿ ಭಕ್ತಿಯನ್ನು ವರ್ಣನೆ ಮಾಡ್ತಾ ಭಕ್ತಿಯ ವಿಕಾಸ ಮಾಡ್ತಾ ಹೋಗ್ತಾರೆ. ಶರಣರಿಗೆ ವರ್ಣನೆಗಿಂತ ಹೆಚ್ಚು ವಿಕಾಸ ಅಗತ್ಯ ಇದೆ ಅಂತ ಹೇಳ್ತಾರೆ. ಬಹಳ ಪ್ರಸಿದ್ಧವಾದ ಒಂದು ವಚನ ಅಲ್ಲಮ ಪ್ರಭುಗಳದ್ದು ಗೊತ್ತಿದೆ ನಿಮಗೆಲ್ಲ. ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಖಣಿಯ ಪೂಜಿಸಿ ದಿನವ ಕಳೆಯಲು ಬೇಡ, ಕ್ಷಣವಾದರೂ ನಿಜದ ನೆನಹೇ ಸಾಕು, ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೇ ಸಾಕು. ಅಂದ್ರೆ ಭಾರತೀಯರಲ್ಲಿ ಭಕ್ತಿಯಲ್ಲಿ ಅನೇಕ ಪ್ರಕಾರನ ಕಾಣ್ತೇವೆ ನಾವು. ಅದರಲ್ಲಿ ಬಹಳ ಮುಖ್ಯವಾಗಿ ಎರಡು ರೀತಿಯ ಭಕ್ತಿ ಮಾರ್ಗವನ್ನ ನಾವು ಗುರುತಿಸ್ಕೊಳ್ಳೋದಾದ್ರೆ, ಒಂದು ಏನ್ ಹೇಳುತ್ತೆ, ನೀನ್ ಏನಾರ ಮಾಡೋದು ಭಕ್ತಿ, ಜಪ ಮಾಡು, ಪೂಜೆ ಮಾಡು, ನದಿಯಲ್ಲಿ ಮುಳುಗು, ಸ್ನಾನ ಮಾಡು, ಸ್ನಾನವೂ ಕೂಡ ಒಂದು ಭಕ್ತಿ ಅಂತ ಹೇಳ್ಬಿಡುತ್ತೆ. ಅದರಲ್ಲೂ ನಿನ್ನ ಉದ್ಧಾರ ಇದೆ. ಆದ್ರೆ ಶರಣರು ಬಯಸಿದ್ದು ಅದು ಬೇರೆ ಬೇರೆ. ಅಲ್ಲಮ ಪ್ರಭುಗಳು, ಬಸವಣ್ಣನವರು, ಮಹಾದೇವಿ ಅಕ್ಕ, ಒಟ್ಟೆಲ್ಲ ಶರಣರ ವಿಚಾರಗಳನ್ನ ಆಳವಾಗಿ ಅಧ್ಯಯನ ಮಾಡಿದ್ರೆ ಭಕ್ತಿ ಮಾರ್ಗಕ್ಕೆ ಅವರು ಒತ್ತು ಕೊಡೋದೆಲ್ಲಿ ಅಂದ್ರೆ ವಿಕಾಸ. ವಿಕಾಸ ಇಲ್ಲದ ಭಕ್ತಿ ಮಾರ್ಗ ತಗೊಂಡು ಏನ್ ಮಾಡೋದು ಅಂತಾರೆ. ಇಷ್ಟಲಿಂಗ ಪೂಜೆಯನ್ನು ಕೂಡ ಅವರು ಆ ದೃಷ್ಟಿಯಿಂದ ವಿಮರ್ಶೆ ಮಾಡಿದ್ರು, ವಿಶ್ಲೇಷಣೆ ಮಾಡಿದ್ರು. ಇಷ್ಟಲಿಂಗ ಪೂಜೆ ಅವರಿಗೆ ಸರ್ವಪ್ರಥಮ, ಎಲ್ಲದಕ್ಕಿಂತ ಶ್ರೇಷ್ಠ, ಹೌದು. ಆದರೆ ಅದನ್ನು ಒಂದು ಕುರುಹನ್ನಾಗಿ ಬಳಸ್ಕೊಂಡು ನಿನ್ನಲ್ಲಿ ಜಾಗೃತಿ ಬರದೆ ಹೋದ್ರೆ, ವಿಕಾಸ ಬರದೆ ಹೋದ್ರೆ, ಆ ಲಿಂಗಮ ಭಕ್ ಲಿಂಗ ಭಕ್ತಿ ಜಂಗಮ ಭಕ್ತಿಯಲ್ಲಿ ಸಾರ್ಥಕ ಆಗ್ಬೇಕು, ಪರಿಪಕ್ವ ಆಗ್ಬೇಕು. ಇಲ್ಲ ಕೊನೆಯ ತನಕ ಲಿಂಗ ಪೂಜೆನೆ ಮಾಡ್ಕೊಂತ ಕೂತ್ರು ಒಪ್ಪಲ್ಲ ಶರಣರು. ಪ್ರಾಯಶಃ ಈ ವಿಕಾಸ ಸಿದ್ಧಾಂತವನ್ನು ಹಿಡ್ಕೊಂಡು ಬೆಳೆದಿದ್ದಕ್ಕೆ ಅವರು ಏಳ್ನೂರ ಎಪ್ಪತ್ತು ಅಮರಗಣಗಳು ಕೇವಲ ಒಂದೇ ಜನ್ಮದಲ್ಲಿ ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಮಾಡಿದರು.
ಯಾವ ರೂಪದಲ್ಲಿಯೂ ಕೂಡ ಮೂಢಾಚರಣೆಗಳಿಗೆ, ಮೂಢನಂಬಿಕೆಗಳಿಗೆ ಶರಣರ ಅವಕಾಶ ಕೊಡಲಿಲ್ಲ, ಅದನ್ನ ಇಷ್ಟಪಡಲಿಲ್ಲ ಅವರು. ಈಗ ಇಪ್ಪತ್ತೊಂದನೇ ಶತಮಾನ ಆದರೂ ಕೂಡ ಅನೇಕ ಜನ ವಿಚಾರವಂತರು ಅನ್ನಿಸ್ಕೊಂಡವರು ಕೂಡ ಮೂಢಭಕ್ತಿಯಲ್ಲಿ ತೊಡಗಿರ್ತಕ್ಕಂಥದ್ದು ಮತ್ತು ವೈಯಕ್ತಿಕ ಜೀವನ ಹಿಡ್ಕೊಳ್ಳಿ ಅಥವಾ ಅವರ ಸಾಮೂಹಿಕ ಜೀವನ ಹಿಡ್ಕೊಳ್ಳಿ, ಭಕ್ತಿ ಮಾರ್ಗದಲ್ಲಿ ವಿಕಾಸ ಕಾಣ್ತಾ ಇಲ್ಲ ಬಹಳ ಜನರಲ್ಲಿ. ಅವ್ರ ಮಠಗಳು ದೊಡ್ಡದಾಗಿರ್ಬೋದು, ಸಂಸ್ಥೆಗಳು ದೊಡ್ಡವಾಗಿರ್ಬೋದು, ಆಮೇಲಿಂದ ಅವ್ರ ಕೀರ್ತಿ ಪ್ರಚಾರ ಬೆಳೆದಿರಬಹುದು, ಪ್ರಚಾರ ಆಗಿರಬಹುದು. ಆದರೆ ಅವರ ವೈಯಕ್ತಿಕ ಜೀವನದಲ್ಲಿ ಬೆಳವಣಿಗೆ ಆಗಿದೆಯಾ? ಅವ್ರ ವೈಯಕ್ತಿಕ ನಡೆನುಡಿಯಲ್ಲಿ ಅವ್ರನ್ನ ಗಮನಿಸಿದ್ರೆ ಒಂದು ಸಂಸ್ಥೆಯ ಒಡೆಯರಾಗಿರ್ಬಹುದು, ಒಂದು ಮಠದ ಪೀಠಾಧೀಶರಾಗಿರಬಹುದು, ಅಥವಾ ಒಳ್ಳೆ ಚೆನ್ನಾಗಿ ಭಾಷಣ ಮಾಡಬಹುದು. ಇವ್ಯಾವ ಭಕ್ತಿಯ ವಿಕಾಸದ ಕ್ರಮಗಳಲ್ಲ, ಅಥವಾ ಒಂದು ಹಂತ ಅಷ್ಟೇ, ಅಲ್ಲಿ ನಿಂತು ಬಿಡ್ತದೆ ಅದು. ಆದ್ರೆ ಭಕ್ತಿಯ ವಿಕಾಸ ಏನಾಗುತ್ತೆ ಅಲ್ಲಿ ಶರಣರ ಪ್ರಕಾರ ಮತ್ತು ಎಲ್ಲರೂ ಬೇರೆ ಧರ್ಮಗಳಲ್ಲಿ ಭಕ್ತಿ ಮಾಡಿದವ್ರನ್ನು ಕೂಡ ನಾವು ಗಮನಿಸಿದ್ರೆ ಅವರು ತ್ಯಾಗಕ್ಕೆ ಅಂತಿಮ ಬೆಲೆ ಕೊಡ್ತಕ್ಕಂಥದ್ದು. ಅಲ್ಲಿ ತ್ಯಾಗ ಅಂದಾಗ ತನ್ನ ದೌರ್ಬಲ್ಯಗಳ ತ್ಯಾಗ, ಅಹಂಕಾರದ ತ್ಯಾಗ, ಸ್ವಾರ್ಥ ತ್ಯಾಗ, ಇವುಗಳು ಕೂಡ ಬಹಳ ಮುಖ್ಯ. ಎಂಥ ಬಹಳ ದೊಡ್ಡ ವ್ಯಕ್ತಿ ಇದ್ದಾನೆ ಅಂದ್ರೂ ಕೂಡ ಅವನಲ್ಲಿ ಸ್ವಾರ್ಥ ಇರ್ಬೋದು, ಇದೇ ಇರುತ್ತೆ. ಆಮೇಲೆ ಅವನಲ್ಲಿ ಅನೇಕ ದೌರ್ಬಲ್ಯಗಳು ಕೂಡ ಇರ್ಬೋದು. ಆದ್ರೆ ಭಕ್ತಿಯ ಕ್ರಮದಲ್ಲಿ, ವಿಕಾಸ ಕ್ರಮದಲ್ಲಿ ಇವುಗಳ ಪರಿವರ್ತನೆ ಹೊಂದಲೇಬೇಕು ಅಂತಾರೆ ಶರಣರು. ಹಾಗಾದ್ರೆ ಹೊಂದ್ಲಿಲ್ಲ ಅಂದ್ರೆ ಏನಾಗುತ್ತೆ? ಹೊಂದ್ಲಿಲ್ಲ ಅಂತ, ಪರಿವರ್ತನೆ ಹೊಂದ್ಲಿಲ್ಲ ಅಂದ್ರೆ ನೀನಿರುವವರೆಗೆ ನಿನ್ನ ಅಸ್ತಿತ್ವ ಇರ್ತದಷ್ಟೆ. ಇವತ್ತು ಶರಣರ ಅಸ್ತಿತ್ವ ಎಂಟುನೂರ ಐವತ್ತು ವರ್ಷಗಳಿಂದ ಇದ್ರು, ಎಂಟುನೂರ ಐವತ್ತು ವರ್ಷಗಳಾದ್ರೂ ಬೊಂತಾದೇವಿಯನ್ನು ಮರ್ತಿಲ್ಲ ನಾವು. ಅಥವಾ ತುಕಾರಾಮರನ್ನು ಒಂದು ಆರ್ನೂರು ಏಳ್ನೂರು ವರ್ಷ ಆದ್ರೂ ತುಕಾರಾಮರನ್ನು ಮರ್ತಿಲ್ಲ. ಆಮೇಲಿಂದ ಬೇರೆ ಬೇರೆಯವ್ರನ್ನ ಮರ್ತಿಲ್ಲ ನಾವು. ಅವರು ಶ್ರೀಮಂತರಲ್ಲ, ಮಠಪೀಠಗಳನ್ನ ಕಟ್ಟಿದವರು ಅಲ್ಲ ಅವರು.
ಅವರು ತ್ಯಾಗಿಗಳಾದರು, ಯೋಗಿಗಳಾದರು, ನಿಜಾರ್ಥದಲ್ಲಿ ಭಕ್ತರಾದರು. ಇದು ಭಕ್ತಿಯ ಪರಾಕಾಷ್ಠತೆ. ಅದಕ್ಕೆ ಹೊರಗೆ ಹಚ್ಚೋದು ಹೊರಗೆ ಹಚ್ಚೋದು ಅಂತ ಇರ್ತಾರೆ ಬಸವಣ್ಣವರು. ಬೇರೆ ಬೇರೆ ವಚನಗಳಲ್ಲಿ ಪರೀಕ್ಷೆ ಮಾಡೋದು, ಹೊರಗೆ ಹಚ್ಚೋದು, ಅಲ್ಲಮ ಪ್ರಭುಗಳು ಮಾಡೋದು ಅದನ್ನೇ. ಎಲ್ಲರನ್ನೂ ಹೊರಗೆ ಹಚ್ತಾರೋ, ಕೊನೆ ಸಿದ್ಧಿ ಪಡ್ಕೊಳ್ಳೇಬೇಕು ನೀನು. ಒಂದು ವೇಳೆ ಅವರಿಗೆ ಯೋಗ್ಯರ ಅನ್ನಿಸ್ಲಿಲ್ಲ ಅಂದ್ರೆ ಅಲ್ಲಮ ಪ್ರಭುಗಳಿಗೆ ಅವ್ರು ಮಾತಾಡ್ಸಕ್ಕೆ ಮಾತಾಡ್ಸಕ್ಕೆ ಹೋಗೋದಿಲ್ಲ. ಕೇವಲ ನೆಪ ನೆಪ ಮಾತ್ರಕ್ಕೆ ಭಕ್ತಿ ಮಾಡುವವ್ರನ್ನ ಅಥವಾ ಲೌಕಿಕ ಉದ್ದೇಶವನ್ನು ಇಟ್ಕೊಂಡು ಭಕ್ತಿ ಮಾಡೋರ್ನ ಅಲ್ಲಮ ಪ್ರಭುಗಳು ಮಾತಾಡ್ಸಕ್ಕೆ ಹೋಗಲ್ಲ. ಅವರು ಸಿದ್ದರಾಮೇಶ್ವರರನ್ನ, ಕೊನೆಗೆ ಬಸವಣ್ಣವ್ರನ್ನೂ ಕೂಡ ಅವರು ಆಕ್ಷೇಪಣೆ ಮಾಡಿ, ಏನಪ್ಪ ತನುಮನ ಧನ ಏನ್ ಕೊಡ್ತೀಯ ನೀನು? ನಾನು ಕೊಡ್ತೀನಿ, ತನುಮನ ಧನ ನಂದು ಸಂಪೂರ್ಣ ಸಮರ್ಪಿತ ಅಂದಾಗ್ಲೂ ಕೂಡ ಅದರಲ್ಲಿರಬಹುದಾದ ತೀರಾ ಸೂಕ್ಷ್ಮ ದೋಷ, ಆ ದೋಷನೇ ಅಲ್ಲ ಹಂಗ ನೋಡ್ತಾ ಹೋದ್ರೆ. ತನುಮನ ಧನ ಕೊಟ್ಟೆ ಭಕ್ತಿ ಮಾಡೋದು, ಗುರುಲಿಂಗ ಜಂಗಮವನ್ನ ಒಲಿಸೋದು, ಅದು ಶರಣರೆಲ್ಲರೂ ಒಪ್ಕೊಳ್ತಾರೆ. ಆದ್ರೆ ಇನ್ನೂ ಪರೀಕ್ಷೆ ಮಾಡೋ ಪ್ರಸಂಗ ಬಂದಾಗ ಏನ್ ಕೊಡ್ತೀಯಪ್ಪ ನೀನು? ಬರೀ ಕೊಟ್ಟೆ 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 ಅಂತ ಹೇಳ್ತಿದ್ಯಲ್ಲ, ಏನ್ ಕೊಡ್ತೀಯ? ಏನ್ ನಿನ್ನವೇ ನೀವು ಕೊಡಕ್ಕೆ? ಇವೆಲ್ಲ ಪರ್ವತ ಪ್ರದೇಶಗಳು, ಭೂಮಂಡಲ, ಪರಮಾತ್ಮನ ಸೃಷ್ಟಿ, ಪ್ರಮಥರ ಒಡವೆ, ನಿನ್ನ ತನು ಕೂಡ ನಿನ್ನದಲ್ಲ ಅಂದಾಗ ಏನ್ ಕೊಡ್ತೀಯ ಅಂದ್ರೆ ಇದು ತೀರಾ ಆಳಕ್ಕೆ ಹೋಗುವ ಕೊನೆ ಪರೀಕ್ಷೆ. ಪಿ ಜಿ ಅಂತೀರಲ್ಲ ನೀವು, ಪೋಸ್ಟ್ ಗ್ರಾಜುಯೇಷನ್, ಅಂತಹ ಪರೀಕ್ಷೆಯನ್ನು ಕೂಡ ಅವ್ರು ಮಾಡೋರು, ಬಿಡ್ಲಿಲ್ಲ. ಆಗ್ಲೂ ಕೂಡ ಬಸವಣ್ಣವರು ತಮ್ಮ ಭಕ್ತಿ ಮಾರ್ಗವನ್ನು ನಾನ್ ತಿದ್ಕೊಳ್ತೀನಿ, ನಂದು ತಪ್ಪು, ಕೊಟ್ಟೆ ಅನ್ನುವಂಥದ್ದು ತಪ್ಪು ಅಂತಾರೆ. ಆದ್ರೆ ಸರಿ ಹಂಗಂತ ಹೇಳಿ ಕೊಡದೆ ಬಿಟ್ಬಿಡ್ಬೇಡಿ. ಮತ್ತೆ ಬಸವಣ್ಣವ್ರ ದೃಷ್ಟಿಯಲ್ಲಿ, ಅಲ್ಲಮ ಪ್ರಭುಗಳ ದೃಷ್ಟಿಯಲ್ಲಿ ಇದು ಪರೀಕ್ಷೆ. ನಾವು ನೀವು ಸಣ್ಣದ್ರಿಂದ ಹೋಗ್ಬೇಕು. ಅವಾಗ ಆ ದಾನ, ಅದರ ಅರ್ಥ ಕೆಲವರು ಏನ್ ಮಾಡ್ಕೊಂಡ್ಬಿಟ್ರು, ಇದನ್ನ ದಾನ ಮಾಡೋದೇ ಬೇಡಪ್ಪ, ಯಾರನ್ನೂ ಕರೆಯೋದೇ ಬೇಡ, ಯಾರು ದೊಡ್ಡ ದೊಡ್ಡವರೇ ಯಾರನ್ನೂ ಕರೆಯೋದು ಬೇಡ, ದಾನ ಮಾಡೋದು ಬೇಡ, ಅನ್ನದಾನ ಬೇಡ, ಒಳಗೆ ಭಾಷಣ ಮಾತ್ರ ಉಳಿಸ್ಕೊಂಡ್ರು, ಬಾಕಿ ಎಲ್ಲ ಬಿಟ್ಬಿಟ್ರು. ಇದು ಭಕ್ತಿ ಮಾರ್ಗ ಅಲ್ಲ. ಭಕ್ತಿ ಮಾರ್ಗ ಅಂದ್ರೆ ಅದು ಬಹಳ ಅದ್ಭುತ ಇದೆ. ಅಲ್ಲಿ ಒಂದು ಎಳ್ಳುಕಾಳಷ್ಟು ಮಾಡಿದ್ದು ಕೂಡ ಭಕ್ತಿ ಆಗ್ಬೋದು, ಒಂದು ಸಣ್ಣ ಸೇವೆ ಅದು ಕೂಡ ಭಕ್ತಿ ಆಗ್ಬೋದು, ಉದ್ಧಾರದ ಮಾರ್ಗ ಆಗ್ಬೋದು.
ದೊಡ್ಡದು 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 ಅನ್ನೋದ್ರಲ್ಲೂ ಕೂಡ ದೋಷ ಇದ್ದು ಅದು ನಮ್ಮನ್ನು ಮುಕ್ತಿ ಮಾರ್ಗದಿಂದ ಪತನ ಮಾಡಿಸ್ಬಿಡ್ಬೋದು, ಮಾರ್ಗ ಬಿಡಿಸ್ಬಿಡ್ಬೋದು. ಅದಕ್ಕೆ ಕೊನೆಯ ಭಕ್ತನಾದಂಥವನು ಕೊನೆಯ ತನಕ ಪರೀಕ್ಷೆ ಮಾಡಿಸ್ಕೊಳ್ಳೋದಕ್ಕೆ ಸಿದ್ಧವಾಗಿರ್ಬೇಕು. ಪರಮಾತ್ಮ ಯಾವ ರೂಪದಲ್ಲಿ ನಮ್ಮನ್ನ ತಿದ್ದೋದಕ್ಕೆ ಬಂದರೂ ಕೂಡ ಸಿದ್ದರಾಮೇಶ್ವರ ಜೀವನದಲ್ಲಿ ಕಾಣ್ತೀವಿ ಅದನ್ನ. ಪ್ರಭುದೇವ್ರಿಗೆ ಹೇಳ್ತಾರೆ, ಹಿಂದೆ ನೀನೇ ಮಾಡು ಅಂತ ಹೇಳಿದ್ದೆಪ್ಪ, ದೇವಾಲಯ ಮಾಡು ಅಂತ ಹೇಳಿದ್ದೆ, ಕೆರೆ ಕಟ್ಸು ಅಂತ ಹೇಳಿದ್ದೆ, ನಾನ್ ಮಾಡ್ತಾ ಇದ್ದೆ. ಇವತ್ ನೀನೇ ಬಂದ್ ಬೇಡ ಅಂತಿದೀಯ. ಇಲ್ಲಿ ಎಂಥ ಭಕ್ತಿ ಮಾರ್ಗ ತೋರಿಸ್ತಾರೆ ಈ ವಚನದಲ್ಲಿ ಅವರಂದ್ರೆ, ಹಿಂದೆ ಉಪದೇಶ ಮಾಡಿದ ಕಪಿಲ ಸಿದ್ಧರು, ಶ್ರೀಶೈಲದಲ್ಲಿ ಉಪದೇಶ ಮಾಡಿದ ಕಪಿಲ ಸಿದ್ಧರು, ಈಗ ಕಲ್ಯಾಣಕ್ಕೆ ಕರ್ಕೊಂಡು ಹೋಗಕ್ ಬಂದಂತ ಅಲ್ಲಮ ಪ್ರಭುಗಳು ಇಬ್ರು ಒಬ್ರೇ, ಅಂದ್ರೆ ಶಿವನ ರೂಪಗಳೇ. ನಾನು ಸಿದ್ಧ ಇದ್ದೀನಿ, ನಡಿ ಕಲ್ಯಾಣಕ್ಕೆ ಹೋಗೋಣ. ಈ ತರ ಯೋಗ ಮಾರ್ಗದಲ್ಲಿರೋ ತುಂಬಾ ಕಡಿಮೆ. ಅದಕ್ಕೆ ಭಕ್ತಿ ಮಾರ್ಗ ಅನ್ನೋದು ಅದು ಸೀಮಿತ ಅಲ್ಲ, ಅದು ಪರಿಮಿತ ಅಲ್ಲ, ಅದು ಅಸೀಮವಾದಂಥವು, ಅನಂತವಾದದ್ದು. ಕೊನೆಯ ತನಕ ಅದನ್ನು ಉಳಿಸ್ಕೊಳ್ಳೋನೇ ನಿಜವಾದ ಸದ್ಭಕ್ತ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.